Hello friends, ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಏನಪ್ಪ ಅಂದ್ರೆ, ಇಲ್ಲಿ ಹಿಂದಿನ ವಿಡಿಯೋದಾಗ ನೋಡಿರ್ಬೋದು, ಇಲ್ಲೆಲ್ಲ ಇದನ್ನೆಲ್ಲ ಮಾಡ್ಕೊಂಡಿವು. ಇದೇನೈತ್ಲೆ, ಇದು ಕಾಂಕ್ರೀಟ್ ಹಾಕಿ ಸೈಡ್ ಇದನ್ನು ಮಾಡ್ಕೊಂಡಿವಿ, ಎಲ್ಲ ಬರೋಬ್ಬರ ಆತು. ಈಗ ಈ ವಿಡಿಯೋದಾಗ ಹೋಗಿ ಮಣ್ಣು ತೊಗೊಂಡ ಇಲ್ಲೇ ಹೊಲ ಮಾಡಿದ್ ಫ್ರೆಂಡ್ಸ. ಇಲ್ಲೇ ಹೊಲದಾಗ ಹಾಕ್ಬೇಕು. ಈಗ ಮಣ್ಣು ತೊಗೊಂಡ ಎರಿಮಣ್ಣ ತೊಗೊಂಡ್ ಬಂದು ಇದ್ರೊಳಗೆ ಹಾಕುನು. ಇದ್ರೊಳಗೆ ಹಾಕೊಂಡು ಇದನ್ನ ಹೊಲ ಮಾಡ್ಕೊಳ್ಳು. ನೋಡ್ಕೋಬೋದು, ಈ ಸದ್ಯ ಎರಿಮಣ್ಣು ತರಕ್ಕೆ ಹೋಕ್ಕಾವ. ಎರಡು ಟ್ರ್ಯಾಕ್ಟರ್ ಇಲ್ಲೇ ಅದಾವು. ಎರಡು ಮಣ್ಣು ತುಂಬ್ಕೊಂಬರ್ತಾವೆ ಇನ್ನು. ನೋಡ್ಕೋಬೋದು, ಇಲ್ಲಿ ಎರಡು ಮಣ್ಣು ತುಂಬ್ಕೊಂಬರಕ್ಕೆ ಹೊಕ್ಕಾವ ಈ ಸದ್ಯ. ಇಲ್ಲೇ ನೋಡ್ಕೊಂಡ್ರಿ, ಇಲ್ಲಿ ಎರಡು ಗಾಡಿ ನಿಂತಾವು. ಈಗ ಇದ ರೂಟ್ಲೆ ಹೋಗಿ ಇಲ್ಲಿ ಮಣ್ಣು ಐತಿ, ಇಲ್ಲಿ ಮಣ್ಣು ತುಂಬ್ಕೊಂಡು ಹೊಡಮಳೆ ಅದ ರೂಟ್ಲೇನ ಹಿಂಗೆ ಬರೋದು, ಬಂದು ಹೊಡಮಳೆ ಇಲ್ಲಿ ಬಂದು ಹಿಂಗೆ ಸುರಬೇಕು ಫ್ರೆಂಡ್ಸ. ಇದನ್ನ ಹೆಂಗೆ ಒಯ್ದು ಈಗ ನೋಡೋಣ ಬರ್ರಿ. ಈಗ ಫಸ್ಟಿಗೆ ನ್ಯೂ ಲ್ಯಾಂಡ್ ಚಾಲು ಮಾಡೋನು. ನೋಡ್ಕೋಬೋದು. ನ್ಯೂ ಲ್ಯಾಂಡ್ ಬತ್ ನೋಡ್ಕೋಬೋದು. ನೋಡ್ಕೋರಿ. ಇಲ್ಲೇ ಹೊಳಸ್ಕೊಳ್ಳೋ ಗಾಡಿ. ಗಾಡಿ ಇಲ್ಲೇ ಹೊಳಸ್ಕೊಂಡು ಹಿಂಗೆ ಸುತ್ತಾಸ್ಕೊಂಡು ಹೋಗ್ಬೇಕಲ್ಲ ಈಗ. ಈ ಕಡೆ ಹೊಳಸ್ತೀನಿ ಹಿಂಗೆ ನೋಡ್ಕೋಬೋದು. ಆ ಕಡೆ ಹೊಳ್ಸಾಕತ್ತೀನಿ ನೋಡ್ಕೋರಿ. ನೋಡ್ಕೋಬೋದ್ರಿ, ಈಗ ಬರತೈತಿ. ಒಂದು ರಿವರ್ಸ್ ತೊಗೊಂಡು ಈ ಕಡೆ ತೊಗೊಳ್ಳೋಣ. ನೋಡ್ಕೋರಿ, ಇದು ಬರೋಬ್ಬರಿ ನಿಂತೀಗ. ಇನ್ನು ಇನ್ನೊಂದು ಅದನ್ನೊಂದು ಮಹೇಂದ್ರ ಒಂದು ತರೋನು. ಮಹೇಂದ್ರ ಒಂದು ಈ ಕಡೆ ಬರ್ತೈತಿ. ತೋರ ಹೊಡಿ ಈ ಕಡೆ, ಹಿಂದೊಡಿ ಹಿಂದೊಡಿ, ಸಾವಕಾಶ ಹೊಡಿ. ನೋಡ್ಕೋಬೋದ್ರಿ, ಈಗ ಬರ್ತೈತಿ. ನೋಡ್ಕೋಬೋದ್ರಿ, ಈಗ ಬರ್ತೈತಿ. ಹೊಡಿ. ನೋಡ್ಕೋಬೋದ್ರಿ, ಈಗ ಇಲ್ಲೇ ಬತ್ತು. ನೋಡ್ಕೋಬೋದ್ರಿ ಫ್ರೆಂಡ್ಸ್, ಈಗ ಎರಡು ಗಾಡಿಯಲ್ಲಿ ನಿಂತಾವ. ಈಗ ಇದ್ರೊಳಗೆ ಎರಡು ಮಣ್ಣು ತುಂಬಿ ಹೊಡಮಳೆ ಹಿಂಗೆ ಹಾಸಿ ತೊಗೊಂಡು ಹೋಗುನು. ಇಲ್ಲಿ ತೊಗೊಂಬಂದು ಇಲ್ಲಿ ಸುರುನು. ಇಲ್ಲಿ ಸುರುವೆ <clears throat> ಎಲ್ಲ ಮನಿ ಅದ್ರದ್ದು ಏನ ಹೊಲ ಮಾಡ್ಕೊಳ್ಳೋಣ ಫ್ರೆಂಡ್ಸ. ನೋಡ್ಕೋಬೋದು, ಈಗ ಇದ್ರೊಳಗೆ ತುಂಬ್ತೀವಿ. ಈಗ ಇದ್ರೊಳಗೆ ತುಂಬಿ ಒಯ್ಯುನು. ಈಗ ನೋಡ್ಕೋಬೋದು.
ಡಬ್ಬಿ ಕಲರ್ ಹಿಂಗೆ ಮಾಡಿಲ್ಲ, ಇನ್ನು ಡಬ್ಬಿ ಕಲರ್ ಮಾಡಬೇಕು. ತುಂಬ ಪುಲ್ಲ ತುಂಬ. ನೋಡ್ಕೋಬೋದು, ಇದು ಗಾಡಿ ಲೋಡ್ ಆತು ಈಗ. ಇದನ್ನ ಗಾಡಿ ಮುಂದೆ ಬಿಡುನು. ಅದನ್ನೇನೈತಿ ಅದನ್ನು ತೊಗೊಂಬರ್ತೈತಿ, ಅದು ಹಿಂದಾಡಿ ಅದನ್ನ ತೊಗೊಂಬರ್ತಾರೆ ಅವರು. ಇದನ್ನ ಮುಂದೆ ಏನು ನಾವು ನೋಡ್ಕೋಬೋದು, ಹೊಂಟತಿ. ಫುಲ್ ಲೋಡ್ ಆಗೈತಿ, ಲೋಡ್ ಆಗಿ ಹೊಂಟತಿ. ನೋಡ್ಕೊರಿಲ್ಲೇ. ಇದನ್ನು ಗಾಡಿ ಇಲ್ಲೇ ತರಪ್ನು, ಅದು ಒಂದು ಗಾಡಿ ಬರಲಿ, ಎರಡು ಗಾಡಿ ತುಂಬುನು. ಈಗ ಈ ಗಾಡಿ ಲೋಡ್ ಆಕತಿ ನೋಡ್ಕೋಬೋದು. ಇದು ಲೋಡ್ ಆತರ ಇದರ ತೆಕ ಹೋಗಿ ತರ್ಬುನು. ಇದನ್ನ ಲೋಡ್ ಮಾಡ್ಕೊಂಡು ಇದರ ತೆಕ ಒಯ್ಯುನು. ನೋಡ್ಕೋಬೋದ್ರಿ. ಈಗ ಇದು ಲೋಡ್ ಆಕತಿ. ಲೋಡ್ ಆತಂದ್ರೆ ಎರಡು ಕೂಡಿ ತೊಗೊಂಡೋಗಿ ಎರಡು ತರ್ಬುನು. ತರಿಬಿ ಒಂದು ರೌಂಡ್ ಹಿಂಗೆ ತೊಗೊಂಬಂದು ಇಲ್ಲಿ ಸುರಿ ಬಿಡುನು. ನೋಡ್ಕೋಬೋದು, ಈಗ ಅದು ಲೋಡ್ ಆತು. ಅದು ಲೋಡ್ ಆತಂದ್ರೆ ಅದನ್ನ ಮುಂದೆ ತೊಗೊಂಡು ಹೋಗುನು. ಇದ್ರದ ಸ್ಟೇರಿಂಗ್ ಇದನ್ನೆಲ್ಲ ರಿಮೋಟ್ ತರಿಸ್ಬೇಕಾಗೈತಿ. ರಿಮೋಟ ತರ್ಸುನು ಆದಷ್ಟು ಜಲ್ದಿ. ರಿಮೋಟ್ ತರಿಸಿ ಇದು ಲೋಡ್ ಆತು ನೋಡ್ಕೋಬೋದು. ಇದು ಫುಲ್ ಲೋಡ್ ಆತು ಈಗ ನೋಡ್ಕೊರಿಲ್ಲೇ. ಒಟ್ಟು ಸಿಮೆಂಟ್ ಕೇಳತೈತೆ ಅದ. ನೋಡ್ಕೊರಿಲ್ಲೇ. ಮುರ್ತೇನ ಇರ್ಲ ಇಡು ತಂಬ. ನೋಡ್ಕೋಬೋದು, ಇದು ಮುರಿತು ನಂಗೆ ಇಸಿಕೊಂಡ ನೋಡ್ಕೊರ್ಲಿ. ಮುರಿತು, ಇನ್ನು ಸೀದಾ ಹೊಡಿನು. ನೋಡ್ಕೋಬೋದ್ರಿ, ಈಗ ಇದನ್ನ ಸ್ಟ್ರೇಟ್ ಇಟ್ಟನು. ಈಗ ಸಣ್ಣ ಹಂಗೆ ಒಯ್ಯುನು. ಒಂದು ಸ್ವಲ್ಪ ಮುಂದೆ ವೇಟ್ ಹಾಕಿಸ್ಕೋತ ಅನಿಸ್ತೈತೆ, ಯಾಕೋ ಭಾಳ ಕೆಟ್ಟ ಕೆದರತೈತೆ ಒಟ್ಟು ಎಲ್ಲ. ನೋಡ್ಕೋಬೋದು, ಹೋಗಿ ಎಲ್ಲ ಸಿಕ್ಕೋತು. ದಿನ ಕಿತ್ತು ನೋಡ್ಕೋಬೋದು ಇಲ್ಲೇ ಮುಂದಿನ ಸ್ಟೇರಿಂಗ್ದಾಗ ಕಿತ್ತು ಬಿಡ್ತೇವೆ. ಸಣ್ಣ ಹೊಡಿನು. ಮುಂದ್ಗಡೆ ಸ್ವಲ್ಪ ವೇಟ್ ಹಾಕಿಬಿಡುನು. ಒಂದು ಸ್ವಲ್ಪ ವೇಟ್ ಹಾಕಿದ್ರೆ ಬರೋಬ್ಬರ ಆಕತಿ. ಇಲ್ಲೇ ಬೇರಿಂಗ್ ಇದಾವೆ, ಇಲ್ಲೇ ಬೇರಿಂಗ್ ಇಟ್ಟದು ಇಟ್ಕೋಬೋದು. ಇಲ್ಲಿ ಬೇರಿಂಗ್ ಐತಿ, ಇದನ್ನ ಬೇರಿಂಗ್ ಇಲ್ಲಿ ಹಾಕಿಬಿಡ್ತೀನಿ.
ನೋಡ್ಕೊರಿ, ಈಗ ಬರೋಬ್ಬರ ಆತು. ವೈರ್ ಸಿಕ್ಕೊಳಕತ್ತೈತಿ. ಎರಡು ಗಾಡಿ ಬರೋಬ್ಬರ ನಿಂತು ನೋಡ್ಕೋಬೋದು ಈಗ. ನೋಡ್ಕೋಬೋದ್ರಿ, ಈಗ ಎರಡು ಕೂಡಿ ನಿಂತಾವು. ಇನ್ನು ಇದನ್ನ ಒಯ್ಯುನು ಮುಂದೆ, ಅದು ಹಿಂದಿಂದ ಬರ್ತೈತಿ ಅದನ್ನು. ಇದನ್ನ ಒಯ್ಯುನು. ಡೇಬ್ ಲೋಡ್ ಭಾಳ ಆಗೈತಿ. ನೋಡ್ಕೋಬೋದ್ರಿ, ಅದ ಬ್ಯಾಟ್ರಿ ವೀಕ್ ಆಗಿತ್ತು. ಬ್ಯಾಟ್ರಿ ವೀಕ್ ಆದ ಸಂಬಂಧ ಅದನ್ನ ತೆಗೆದ ವೈರ್ ಜಾಯಿಂಟ್ ಮಾಡೀನಿ. ವೈರ್ ಜಾಯಿಂಟ್ ಮಾಡ್ರೆ ಹೆಂಗೆ ಹೋಗತ್ತೆ ನೋಡ್ಕೋಬೋದು. ನೋಡಿ, ನೋಡ್ಕೊರಿಲ್ಲಿ. ನಡಿ. ತಿರುಗಿಸ್. ಓ, ಗಾಲಿ ಮುರಿತು ಫ್ರೆಂಡ್ಸ್ ಆಚೆ ಕಡೆದ್ದು. ನೋಡ್ಕೋಬೋದು, ಆಚೆ ಕಡೆ ಗಾಲಿನೇ ಕಟ್ಟಾತು. ನೋಡ್ಕೋರಿಲ್ಲಿ, ನೋಡ್ಕೋರಿಲ್ಲಿ, ಗಾಲಿನೇ ಕಟ್ಟಾತು, ಗಾಲಿನೇ ಕಟ್ಟಾಯ್ತು ಎರಡು. ಈಚೆ ಕಡೆದ ಗಾಲಿ ಹೋಯ್ತು, ಮುರಿತು. ನೋಡ್ಕೋರಿಲ್ಲಿ, ಗಾಲಿನೇ ಮುರಿತು ಈಚೆ ಕಡೆದು. ನೋಡ್ಕೋರಿ ನೀವು, ಗಾಲಿನೇ ಮುರಿತು. ಇದಕ್ಕೆ ಆಮೇಲೆ ಫ್ರೆಂಡ್ಸ, ಇದೊಂದು ಗಾಲಿ ಭಾಳ ಮುರಿಯತೈತಿ. ಸ್ವಲ್ಪ ಇದನ್ನ ಇನ್ನೊಂದಿಟ್ಟು ಏನಾರ ಮಾಡೋನು. ನೋಡ್ಕೋಬೋದು, ಗಾಲಿ ಮುರಿತು. ನೋಡ್ಕೊರಿಲ್ಲೇ. ಈಗ ಇವತ್ತಿನ ವಿಡಿಯೋ ಇಷ್ಟ ಎಂಡ್ ಮಾಡೋಣ ಫ್ರೆಂಡ್ಸ. ಯಾಕೋ ಇದು ಭಾಳ ಮುರಿಯತೈತಿ. ಮುಂದಿನ ವಿಡಿಯೋದಾಗ ಸಿಗ್ತನು. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬಡ ಬಡ ಸಬ್ಸ್ಕ್ರೈಬ್ ಆಗಿರಿ. ಅದನ್ನು ಮಹೇಂದ್ರನು ಅಲ್ಲೇ ಇರಲಿ ಅದ, ನೋಡ್ಕೋಬೋದು. ಎಲ್ಲ ರೆಡಿ ಆಗೈತಿ ರೋಡ. ಇನ್ನು ಇಲ್ಲಿ ಹಿಂಗೆ ಬಂದು ಇದನ್ನು ಇಲ್ಲಿ ಎಲ್ಲ ಮಣ್ಣು ಹಾಕೊಂಡು ಇಲ್ಲಿ ಹೊಲ ಮಾಡ್ಕೋಬೇಕು. ಹೊಡಮಳೆ ಇದು ಮುರಿತಿದ್ರದ, ಈಚೆ ಕಡೆದ್ರದನು ಮುರಿತು ಮಹೇಂದ್ರ ಅದನ್ನು ಇದನ್ನು ಮಾಡ್ಕೋಬೇಕು. ಇನ್ನು ಎಲ್ಲ ಭಾಳೈತಿ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಮಾಡೋನು. ಓಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋನು. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಾಗ ಸಿಗ್ತೀನಿ.